ಯವ್ವ, ಯಾರ ಮನೆ ಗದ್ಲೈತ್ ಬಿಡ್ರಿ ಈ ಊರು. ನಮ್ಮ ಮಗನ ಮನೆಯಿಂದ ಬರಾಕ ಯಾರ್ ತಾಸ್ ಬೇಕಾತು. ಅಯ್ಯಯ್ಯ ದೇವ್ರ, ನಮ್ಮ ಊರ್ ಬಿಟ್ಟು ಇನ್ನೊಂದ್ ಊರಿಗೆ ಹೋದಂಗ ಆತು ಬಿಡು ಇದು.
ಮತ್ತು ಬೆಂಗಳೂರು ಅಂದ್ರೆ ಏನು ಸಾನ್ ಮಾಡಿ ಅನ್ಲಿ, ಹಿರೇದೈತಿದು ನಮ್ಮ ರಾಜ್ಯದ ರಾಜಧಾನಿ, ಗೊತ್ತನ?
ಹ್ಮ್ ಹ್ಮ್ ನನಗೂ ಗೊತ್ತೈತಾಳ ನಮ್ಮ ರಾಜ್ಯದ ರಾಜಧಾನಿ ಅಂತೇಳಿ. ನೀವ್ ಹೇಳಿದಾಗ ನಾ ಏನ್ ತಿಳ್ಕೊಬೇಕಂತ ಏನಿಲ್ಲ.
ನಿನಗೇನು ಗೊತ್ತಿಲ್ಲ, ಡಿಕ್ಷನರಿನ ಅರ್ಕೊಂಡು ಕುಡಿದು ಬಿಟ್ಟಿ.
ಅಲ್ಲಿ ಬೆಂಚ್ ಹಾಕಿರಲ್ಲ, ಅಲ್ಲಿ ಕುಂದ್ರ ನಾ ಖಾಲಿ ಐತದ.
ಉಶ್, ಈ ಬ್ಯಾಗ್ ಹೊತ್ತು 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 ಸಾಕಾಗಿ ಹೋತ್ ನನಗೆ. ಇದು ಏನು ಕಲ್ ತುಂಬ್ಕೊಂಬಂದಿಯ ಏನು ಅರ್ಬಿ ತುಂಬ್ಕೊಂಬಂದಿಯ ಈ ಬ್ಯಾಗ್ನ್ಯಾಗ? ಹೆಣಬಾರ ನೋಡು.
ಅಯ್ಯೋ, ಬ್ಯಾಗ್ನಾಗ ಯಾರಾದ್ರೂ ಕಲ್ ತುಂಬ್ಕೊಂಬರ್ತಾರನ್ರಿ? ಅರ್ವಿ ತಗೊಂಬಂದಿನಿ.
ಬರೀ ಇದ್ದಿದ್ದು ನಾಲ್ಕು ದಿನ ನಾವು ಮಗನ ಮನ್ಯಾಗ ಈ ಪಾಟಿ ಬಟ್ಟಿ ತೊಗೊಂಬಂದಿಯಲ್ಲೇ ಈ ಬ್ಯಾಗ್ನ್ಯಾಗ ಹೊರಾರ್ನ ಇಟ್ಟಿಯಲ್ಲಿ ಇಲ್ಲಿ ಗಟ್ಟುಳರ್ನ, ಅದಕ್ಕೆ ಹೊತ್ಕೊಂಬಂದಿ ಇಷ್ಟಕ್ಕೊಂದ ಸೀರಿನ. ಎಲ್ಲಿ ಹೋದ್ರೂ ಈ ಹೆಣ್ಮಕ್ಳದು ಹಮಾಲಿ ಕೆಲಸ ಮಾಡಿ ಮಾಡೇ ಹೋಗುದು ನೋಡು ಗಂಡ್ಮಕ್ಳು.
ಅಲ್ರಿ, ಬರೇ ಒಂದು ಬ್ಯಾಗ್ ಹೊತ್ಕೊಂಡ್ ಬರಾಕ ಹಮಾಲ್ಕಿ ಮಾಡ್ತೀವಿ ಅಂತೀರಿ. ನಾವು ಆ ಮನಿ ದಗದ ಮಾಡ್ಬೇಕು, ಮಕ್ಕಳನ್ನ ಜೋಪಾನ ಮಾಡ್ಬೇಕು, ಆ ಮೊಮ್ಮಕ್ಕಳನ್ನ ಜೋಪಾನ ಮಾಡ್ಬೇಕು, ಎಲ್ಲಾ ಕೆಲ್ಸ ಒಬ್ರ ಮಾಡ್ಬೇಕಲ್ಲ ನಾವು.
ಹೌದೌದು, ಏನಾರ ಹೇಳೋಣ, ಇದೊಂದು ಹೇಳಿ ನಾನು ಬಾಯಿ ಮುಚ್ಚಿಸಿ ಬಿಡ್ತಾಳೆ ಇವಳು. ಪಾರಿ, ಮನ್ಯಾಗ ಏನು ಹೇಳಿದ್ ನಾನು? ಈ ನಕ್ಲೇಸ್ನ ತೆಗೆದು ಬ್ಯಾಗ್ನ್ಯಾಗ ಇಡ ಅಂತ ಹೇಳಿದ್ನಿಲ್ಲ ನಾನು? ಮೊದ್ಲ್ಯಾಕ ದೊಡ್ಡ ಊರು, ಕಳ್ರು ಕಾಕಳ್ರು ಜಾಸ್ತಿ ಇರ್ತಾರ, ಹಾಕೋಬೇಡ ಅಂದ್ರೂ ಕುಣ್ಕೊಂತ ಹಾಕೊಂಬಂದಾಳ.
ಅಯ್ಯೋ, ಬಂಗಾರ ಏನು ಪರ್ಸ್ನಾಗ ಇಟ್ಕೊಂಡ್ ಅಡ್ಡಾಡಕ್ ಮಾಡ್ಸಿರ್ತಾರನ್ರಿ? ಹಾಕೊಂಡಾಕ ಮಾಡ್ಸಿರ್ತಾರ ನಾಲ್ಕು ಮಂದಿ ನೋಡ್ಲಿ ಅಂತೇಳಿ. ಅನ್ನೇನು ಪರ್ಸ್ನಾಗ ಇಟ್ರೆ ಯಾರು ನೋಡ್ತಾರ?
ಮಂದಿ ನೋಡ್ಲಿ ಅಂತೆ ಬಂಗಾರ ಹಾಕೋಬಾರ್ದಲ್ಲೇ ಈಗಿನ ಕಾಲದಾಗ. ಬಂಗಾರ ಒಂದು ಭಾಳ ತುಟ್ಟೈತಿ. ಇಂಥ ದೊಡ್ಡ ಊರಾಗ ಯಾರಾರ ತೆಲಿಗಡ್ಡಿ ನಿಗಿಚಿ ಸರ ಹರ್ಕೊಂಡು ಹೋಗ್ಯಾರ, ಹುಷಾರಾಗಿರು.
ಅಯ್ಯ, ನಾ ಎಲ್ಲ ಹುಷಾರಾಗಿರ್ತೀನಿ. ನಾ ಯಾರು ಮೊದ್ಲೇಕ ಪಾರವ್ವ ನನ್ನ ಹತ್ರ ಬಾ ಅನ್ನು ಹೇಳ್ತೀನಂತ ಅವ್ರಿಗೆ. ನಾನು ಸರ ಮುಟ್ಟಿ ಸರ ಕೊಟ್ಟೇನೇನ? ಹಂಗ ಅಲ್ಲ, ಎಮ್ಮಿಗೆ ಬಡಗಿ ತಗೊಂಡು ಬಾರಿಸ್ತೇನಲ್ಲ ಹಂಗತಿ ಬೇಷಾಗಿ ಬಾರಿಸ್ಬಿಡ್ತೀನಿ ಯಾವನಾರ ನನ್ನ ಸರ ಹರ್ಕೊಳಕ್ ಬಂದ್ರ.
ಇದೇನು ನಮ್ಮ ಊರು ಮಾಡಿ ಏನು? ಭಾಳ ಚಾಲಾಕಿರ್ತಾರ ಇಲ್ಲಿ ತುಡುಗ್ರು.
ನಾನು ಬೆರಿಕಿದ್ದೀನಿ ಹೇಳ್ರಿ, ನಾನು ಏನು ಗೊತ್ತಾಗಂಗಿಲ್ಲ ಅಂತ ಮಾಡ್ರಿ ಏನು? ನಾ ಏ ಸಲ ಬಂದ್ರು ಸರ ಹಾಕೊಂಬಂದೀನಿ ಬೆಂಗಳೂರಿಗೆ. ನಾನು ಏನಾರ ಕಳ್ಕೊಂಡಿನ? ಇಲ್ಲ, ಹೋದಿಲ್ಲ. ಹಂಗ ನಾ ಏನು ಕಳ್ಕೊಂಡಂಗಿಲ್ಲ, ನಾನು ನಾನು ಹುಷಾರಾಗಿರ್ತೀನಿ.
ನಾನಂಕರು ಹೇಳುವಷ್ಟು ಹೇಳೀನಿ, ಇನ್ನು ಮ್ಯಾಲ ನೀನು ಇಷ್ಟ.
ಈ ಊರಾಗ ಗೊತ್ತು ಗುಣಾಚಾರ ಇರ್ಲಿಕ್ಕಂದ್ರ ಎಲ್ಲಿ ಹೋಗ್ತೀನಿ ಎಲ್ಲಿ ಬರ್ತೀನಿ ಅಂತ ಗೊತ್ತಾಗಂಗಿಲ್ಲ ಬಿಡ್ರಿ. ಇಲ್ಲಿ ಓಣಿ ಓಣಿಗೆ ಒಂದ್ ಬಸ್ ಇರ್ತಾವ ಬಿಡ್ರಿ. ಇಲ್ಲಿ ನಮ್ಮ ಊರಿಗೆ ಎರಡ ಬಸ್ ಅದಾವ, ಒಂದು ಮುಂಜಾನೆ ಒಂದ್ ಸಂಜೆ ಮುಂದ. ಇಲ್ಲಿ ಎಷ್ಟು ಮಂದಿಯರ ಊರಿಗೆ ಹೋಗಿದ್ದಾರ, ಎಷ್ಟು ಮಂದಿಯರ ಊರಾಗಿದ್ದ ಬರ್ತಿದ್ದಾರ ಈ ಊರಾಗ.
ಬೆಂಗಳೂರಿಗೆ ದುಡಿಯಕ್ಕೂ ಹಂಗೆ ಬರ್ತಾರ, ಮತ್ತು ದುಡ್ಕೊಂಡು ಹೋಗೋರು ಹಂಗೆ ಇರ್ತಾರಲಿ ಪಾರಿ.
ಈ ಮಂದಿ ನೋಡಿದ್ರ ಕಣ್ ತಿರುಗ್ತತ್ ಬಿಡ್ರಿ. ಊರಾಗಿದ್ದ ಬರೋ ಮುಂದಾಗ ಮಕ್ಕಳನ್ನ ಸೊಸಿನ ಮೊಮ್ಮಕ್ಕಳನ್ನ ನೋಡ್ತೀವಿ ಅಂತೇಳಿ ಖುಷಿ ಖುಷಿಲಿಂದ ಬಂದ್ವಿ. ಈಗ ಹೊಳ್ ಹೋಗೋ ಮುಂದಾಗ ನನಗ ಕಳ್ ಕಿತ್ತು ಬಂದಂಗ ಆಕತತಿ.
ಮಗ ಎಷ್ಟು ಹೇಳ್ತಾನ್ಲೆ, ಬ್ಯಾಡ ಹಳ್ಳ್ಯಾಗ ಇಬ್ರೇ ಯಾಕೆ ಇರ್ತೀರಿ, ಇಲ್ಲಿ ನಮ್ಮ ಹತ್ರ ಬಂದಿರ್ರಿ ಅಂತೇಳಿ. ನೀನ ಹೊಲ ಮನಿ ದನ ಕರ ಬಿಟ್ಟಿರಾಕ ನಾ ಯಾಕಂತಿ? ಅದ್ರಾಗ ಇನ್ನೊಂದು ಜೀವದ ಗೆಳತಿಯರ ಅದಾರಲ್ಲ ನಿನ್ನ ಗೆಳತಿಯಾರ, ಅವ್ರನ್ನ ಬಿಟ್ಟಿರಾಕ ಆಗಂಗಿಲ್ಲ ನಿನಗೆ.
ಇರ್ಬೋದು, ಅದೇನಿಲ್ಲ, ಕದ ಹಾಕೊಂಡ್ ಹಾಕೊಂಡ್ ಕುಂದ್ರುದು, ಅದೇನು ಗಾಡಿ ನೋಡ್ಕೊಂತ ಕುಂತ ಬಿಡುದಪ್ಪ. ಇಲ್ಲಿ ಇಲ್ಲಿ ತಿನ್ನೋದು ಕುಂದ್ರುದು, ಮಕ್ಳ ಆಫೀಸ್ನಾಗಿದ್ದ ಬರೋ ಮಠ ಬಾಯ್ ತಕೊಂತ ಕುಂತ ಬಿಡುದು. ಇಲ್ಲಿ ಇಲ್ಲಿ ಮಂದಿ ಮಾತಾಡೋದ ಕಡಿಮೆ.
ಅವ್ರೇನು ನಿನ್ನ ಗತೆ ಖಾಲಿ ಇರ್ತಾರನ ಬಾಯ್ ತಕೊಂಡ್ ಮಾತಾಡ್ಕೊಂತ ಕುಂದ್ರಾಕ?
ಅಲ್ರಿ, ಆ ನಮ್ಮ ಮಗನ ಮನಿ ಮಗ್ಳು ಇದ್ಲಲ್ಲ ಆಕಿ ಮುದುಕಿ, ಆಕಿನ ಮಾತಾಡ್ತೀನಪ್ಪ ಮೊನ್ನೆ ನಾನು. ಯಾಕ್ರಿ ಯಾಕಾರ ಎದ್ರೆ ರೀ ನಾಷ್ಟ ಆತ ರೀ ಅಂತ ನಾ ಕೇಳ್ತೀನಿ. ಹಾ ಆಯ್ತು ಅಂತ ಹೇಳಿ ನಾಟಕ ಮಾಡ್ದಕಿನ ಹೇಳ್ದಕಿನ ಕದ ಡಬ್ ಅಂತ ಬರ್ಸ್ಕೊಂಡ್ಬಿಟ್ಲಪ್ಪ ಆಕಿ ಮುದುಕಿ. ನಮ್ಮಷ್ಟು ಮುದುಕರಾಗಿರ್ತಾರ, ಆದ್ರೂ ಚೂಡಿದಾರ ಹಾಕೊಂಡಿಟ್ಟಿರ್ತಾರ ನೋಡಿ ಇಲ್ಲಿ.
ಅವರು ಬೆಳೆದು ಬಂದು ವಾತಾವರಣ ಇಲ್ಲೆಲ್ಲ ಹಳ್ಳಿಯರ ಗತೆ ಇದ್ರ ಆಗಂಗಿಲ್ಲ.
ನಾ ಅದಕ್ಕೆ ಈ ಊರಾಗ ಇರಾಕ ಒಲ್ಲೆ ಅನ್ನೋದು. ನಮ್ಮ ಊರ್ ಚಂದ, ನಮ್ಮ ಜನ ಚಂದ. ನೋಡಿಲ್ಲಿ ಯಾ ನಮೂನಿ ಧೂಳ ಐತಿ. ಆ ಫ್ಯಾಕ್ಟ್ರಿಯಾಗಿದ್ದ ಬರು ಹೊಗಿ ನೋಡು, ಅಲ್ಲಿಗೊಂದ್ ಇಲ್ಲಿಗೊಂದು ಗಿಡ, ಒಂದೀಟ್ರ ಚಂದನ ವಾತಾವರಣ ಐತೆ. ನಮ್ಮೂರ್ ಕಡೆ ನೋಡು, ಮುಂಜಾನೆ ತಾತಂದ್ರ ಕೋಗಿಲೆ ಕೂಗುತ್ತಾವು, ಗುಬ್ಬಿ ಚೂಚು ಅಂತಾವು. ಇಲ್ಲಿ ಹುಡುಕ್ಯಾಡಿನಂದ್ರ ಒಂದು ಗುಬ್ಬಿ ಕಾಣಂಗಿಲ್ಲ, ಒಂದು ಅದೇ ಕೋಗಿಲೆ ಅಂಕರು ದೂರ ಉಳಿತ್ ಬಿಡ್ರಿ.
ಇಲ್ಲೆಲ್ಲ ಜನಜಂಗುಳಿ ಜಾಸ್ತಿ ಐತಿ, ಹಿಂಗಾಗಿ ಹಕ್ಕಿ ಪಕ್ಕಿ ಎಲ್ಲಿ ಬಾ ಅಂದಿ.
ಈ ಪ್ಯಾಟ್ಯಾಗ ರೊಕ್ಕ ಇರ್ಲಿಕ್ಕಂದ್ರ ಆ ಕೈ ಕಾಲು ಆಡಂಗಿನೇ ಇಲ್ಲ. ನಮ್ಮ ಹಳ್ಳ್ಯಾಗ ಹಂಗಲ್ಲಪ್ಪ, ಯಾರಾರ ಇಲ್ಲ ಅಂದ್ರ ಒಂದ್ ಸೇರ್ ಜೋಳ ಕೊಡ್ತಾರ, ಆ ಹಿಟ್ಟು ಕೊಡ್ತಾರ. ಇಲ್ಲಿ ಯಾರಿಗೆ ಯಾರ ಹಾಕಾರ ಬಿಡಪ್ಪ. ನನಗ ಅದಕ್ಕ ಈ ಊರ ಅಂದ್ರೆ ಬೇಕಿನ ಅನ್ಸಂಗಿಲ್ಲ. ಅದಕ್ಕ ನನ್ನ ಮಗಗ್ ಹೇಳ್ತೀನಿ, ಅತ್ತಾಗ ಬರ್ರಿ ಅಂದ್ರ ನಾ ಯಾಕಂತತಿ. ಇಲ್ಲೆಲ್ಲ ಅರ್ಧ ಲೀಟರ್ ಹಾಲಿಗೆ ಇಪ್ಪತ್ನಾಲ್ಕು ಇಪ್ಪತ್ತೈದು ರೂಪಾಯಿ. ನಮ್ಮ ಊರಾಗ ನಮ್ಮ ನೀಲಿ ರೇಣಿ ಹಾಲ್ ಬೇಕಂತೇಳಿ ಬಂದ್ರಂದ್ರ ಅರ್ಧ ಅರ್ಧ ಲೀಟರ್ ಹಾಲು ಕೊಡ್ತೀನಿ ನಾನು. ಹಾಲರ ಕಮ್ಮ ಇರಂಗಿಲ್ಲ ಬಿಡ ಇಲ್ಲಿ ಹಾಲು.
ನಮ್ಮ ಹಳ್ಳಿ ಜೀವನಕ್ಕೂ ಸಿಟಿ ಜೀವನಕ್ಕೂ ಭಾಳ ಬಿಡ್ತಿ ಐತಿಲಿ ಪಾರಿ.
ನೀವೇನ ಅನ್ರಿ, ಈ ಊರಾಗ ನನ್ನಾರು ತನ್ನಾರು ಅನ್ನೋದು ಭಾಳ ಕಡಿಮೆ ನೋಡು.
ಎಲ್ಲಾರು ಒಂದೇ ಥರ ಇರಂಗಿಲ್ಲ ಪಾರಿ, ಕೆಲವೊಬ್ರು ಹಂಗಿರ್ತಾರ, ಕೆಲವೊಬ್ರು ಹಿಂಗಿರ್ತಾರ.
ಇದು ನಮ್ ಗೌರಿ ಮೊದ್ಲಕ್ಕೆ ಹೆಂಗಿತ್ತು ನೋಡಿದ್ರಿ ಇಲ್ಲ, ಹೆಂಡಿ ಹೊತ್ಲಕತೆ ಇತ್ತು. ಈಗ ಆಕಿನೂ ಬಾಳ ಸುಧಾರ್ಸ್ಯಾಳ ಬಿಡು.
ನೋಡ್ತಾಳಲ್ಲ ಮಂದಿನ, ಮತ್ತು ಹಾಕದವ್ರನ್ನ ಪಕ್ಕದವ್ರನ್ನ ನೋಡ್ತಾಳ, ನೋಡಿ ಸುಧಾರ್ಸ್ಯಾಳ ಬಿಡು.
ಈಗ ಆಕಿನೂ ಬಾಳ ಕಲ್ತಾಳ್ ಬಿಡ್ರಿ. ನಾನು ಒಂದಿಟ್ಟು ಮಾತಾಡಕ್ ಕುಂತ ಹ್ಮ್ ಹಾ ಅಂತೀವಂತ ಬರೀ ಅದೊಂದು ಫೋನ್ ಹಿಡ್ಕೊಂಡು ಕುಂತು ಬಿಡ್ತಾವು. ಚಂದಾಗ ಮಾತಾಡಂಗಿಲ್ಲ ಬಿಡ ಇಲ್ಲಿ. ಮೊನ್ನೆ ಗೌರಿ ಪೇಟೆ ಕರ್ಕೊಂಡ್ ಹೋಗಿದ್ಲನ್ನ, ಯಾ ನಮೂನಿ ತುಟ್ಟೈತ ಇಲ್ಲಿ ಕಾಯಿಪಲ್ಲೆ ಎಲ್ಲ ಕೊಂಡ ತಿನ್ನೋದಂದ್ರ ಬಾಳ ಕಷ್ಟ ಐತಿ ಬಿಡ್ರಿ ಇಲ್ಲಿ. ಏನ ಅನ್ರಿ, ನಮ್ಮ ಹಳ್ಳಿನ ಚಂದ ಬಿಡು ನಮಗ.
ಹಳ್ಳಿ ನಮಗೆ ಚಂದ, ಪ್ಯಾಟೆಗಿದ್ದವ್ರಿಗೆ ಪ್ಯಾಟೆ ಚಂದ ಅಷ್ಟ.
ಆ ಕಾಮಣ್ಣರ ಮನಿ ವಿದ್ಯೆ ಹೋದಾಳಲ್ಲ, ಆಕಿ ಗೊತ್ತ ನಿನಗ?
ಹ್ಞೂ ಗೊತ್ತಲ್ಲ, ಆಕಿ ಕಾಣ್ಸ ತಿಂದ್ರ ಬಂದು ಇಲ್ಲೇ ಮಗನ ಜೊತೆ ಇಲ್ಲ.
ಹ್ಞೂ, ಇಲ್ಲೇ ಇರ್ತಾಳ ಹೊಲ ಮನಿ. ಆ ಶಾಂತಿ ಹಾಕ್ಬಿಟ್ಟು ಪಾಲ್ನಾಗ ಹಾಕ ಅಂತ ಇಲ್ಲಿ ಬಂದಿರ್ತಾಳ ನೋಡಕಿ. ಮೊನ್ನೆ ಊರಿಗೆ ಬಂದಿದ್ಲು, ಕಣ್ಣು ಮುಚ್ಚಿ ಬಾಯಿ ತಗೋತಾಳ ಆಕಿ. ಆಕಿ ಮಾತಾಡೋದು ಹೆಂಗ, ಆಕಿ ನುಲಿಯೋದು ಹೆಂಗ, ಆ ಕಡೆ ಚಸ್ಮಾ ಹಾಕೊಂಡು ಏನ್ ಬಡಿವಾರ ಮಾಡ್ತತೆ, ಆ ಸೀರಿನ ಪಿಲೇಟ್ ಸೆರಗ್ ಮಾಡಿ ಬಿಡ್ತಾಳ ಆಕಿ. ಇಲ್ಲೇ ಸೆಗಣಿಯಾಗ ಬಿದ್ದು ಸೆಗಣಿಯಾಗ ಉಳ್ಳಾಡ್ತಿದ್ಲು, ಅಟ್ಟು ಸುಧಾರ್ಸ ನೋಡಕಿ.
ಹೋಲ್ ಬಿಡಪಾರಿ, ಇನ್ನೊಬ್ಬರ ಬಗ್ಗೆ ಎಷ್ಟು ಆಡ್ಕೊಂತಿ ಪಾಪ. ಏನ ಹಿಂದಕ್ಕೆ ಅಂಕರು ಸುಖ ಕಂಡಿಲ್ಲ, ಈ ಮಕ್ಕಳಿಂದ ನಶೀಬ್ ತೆಗ್ದತಿ. ಮೊದ್ಲೇಕರ ಜಗ್ಗ ದುಡ್ದತ್ ಬಿಡು, ಮಕ್ಕಳನ್ನ ಕಷ್ಟಪಟ್ಟು ಸಾಲಿ ಓದಿಸಿದ್ಲು. ಅವರು ಚಲೋ ಅದಾರ ಬಿಡು. ಮತ್ತು ಮಕ್ಕಳು ತಂದು ಆಕಿನ ಇಲ್ಲಿ ಇಟ್ಕೊಂಡಾರಲ್ಲ, ಈಗಾರ ಸುಖದಿಂದ ಅದಾಳ ಬಿಡು.
ಅಯ್ಯ ಬ್ಯಾಡ ಅನ್ನಂಗಿಲ್ಲ ಸುಧಾರ್ಸಕ. ತೀರ ಹಿಂದಕ್ಕ ಹೆಂಗಿದ್ಲು ಅದನ್ನ ಒಂದ್ ನೆನಸ್ಕೋಬಾರ್ದನ. ಹಳ್ಳಿ ಬಂದಾಗ ಹೆಂಗಿರ್ಬೇಕು ಹಂಗಿರ್ಬೇಕಪ್ಪ. ಮೊನ್ನೆ ನಾನು ಆಕಿನ ನೋಡಿನ್ಯ, ಅಯ್ಯ ತಂಗಿ ಆರಾಮದಿ ಅಯ್ಯವ, ಯಾವ ಬಂದಿ ಅಯ್ಯವ, ಮಕ್ಕಳೆಲ್ಲ ಆರಾಮದಾರ ಅಂತ ನಾ ಕೇಳಿದ್ನೆ. ಆಕಿ ಹಾ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಮಾಡಿದ್ಲಪ್ಪ ಆಕಿ. ತೀರ ಪ್ಯಾಟಿಗೆ ಬಂದ ಮೇಲೆ ನಮ್ಮ ಹಳ್ಳು ಸಂಸ್ಕೃತಿ ನೆನಪಾರದನ್ ಬಿಡ. ಅದೇನೋ ಅಂತಾರಲ್ಲ, ನಡು ಬಂದಿದ್ದು ಹಿಡಿಲಾಸಲ್ಲ ಅಂತ. ಅಲ್ರಿ ಎಷ್ಟೊತ್ತಾತು, ಇನ್ನೂ ಬಸ್ ಎಷ್ಟೊತ್ತಿ ಬರ್ತತೆ ಏನ?
ತಡಿ, ಹೋಗಿ ಅಲ್ಲಿ ಕೇಳ್ಕೊಂಬರ್ತೀನಿ, ಇಲ್ಲೇ ಕುಂತಿರು. ಕೊಳ್ಳನ್ ಸಾಮಾನು ಹುಷಾರಿಲ್ಲೇ ಪಾರಿ.
ಯವ್ವ ನಮ್ ಸಾವುಕಾರ ಹೋಗಿ ಎಷ್ಟೊತ್ತಾತು, ಇನ್ನೂ ಬರೋವಲ್ಲಲೇವ. ನನಗೂ ಕುಂತ್ ಕುಂತ್ ಬ್ಯಾಸರ ಆತು. ನಮ್ಮೂರ್ ಕಡೆ ಆದ್ರ ಯಾರ ಎಲ್ಲಿ ಹೊಕ್ಕಿರ ಯವ್ವ, ನೀವ್ ಎಲ್ಲಿ ಹೊಕ್ಕಿರಿ ಅಂತ ಮಾತಾಡ್ಸ್ಯಾರ ಮಾತಾಡ್ತೀವ. ಇಲ್ಲಿ ಯಾರು ಒಬ್ರು ಇಲ್ಲ, ಘನ ಬ್ಯಾಸರ ಆಕತ್ ನಂಗ. ಬಾಯಿರ ಒಣಗಾಕತ್ತತಿ, ನೀರನ್ನು ತಂದಿಲ್ಲ, ನೆನಪ ಹಾರಿ ಹಂಗ ಬಿಟ್ಟು ಬಂದೆ ನಾನು. ಹೋಗುಮ್ದಾಗ ನಮ್ಮ ಸಾವುಕಾರ ಹೇಳ್ಯಾರ ಹೇಳಿಲ್ಲ, ಒಂದು ಬಾಟ್ಲಿ ನೀರು ತೊಗೊಂಬಾರಪ್ಪ ಅಂತೇಳಿ. ಇಲ್ಲಿ ಎಲ್ಲಿ ನೀರು ಸದ್ಯಕರ ಸಿಗಂಗಿಲ್ಲ. ಕಡಿಕ ಎಲೆಡ್ಕಿನಾರು ತಿನ್ನೋಣ ಅಂದ್ರ ಆ ಎಲೆಡ್ಕಿ ಚೀಲ ನನ್ನ ತಲೆ ಬೆಂಕಿ ಹಚ್ಚಲಿ ನೆನಪ ಹಾರಿ ಅಲ್ಲೇ ಒಗೆದು ಬಂದ್ ನಾನು.
ಮಂದಿ ನೋಡ್ಕೊಂತ ಕುಂದ್ರ ಹಂಗಾಗೈತಿ, ಪಳ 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 ಕಂಡು ಬಿಟ್ಕೊಂತ. ಇದೊಂದು ನಮ್ಮ ಸಾವುಕಾರ ಎತ್ತಾಗ ಹೋಗತಿ, ಅತ್ತಾಗ ಹೋದ್ ಕಡೆ ಹೋಗ್ಬಿಡ್ತತಿ. ಇದಕ್ಕಂಕ್ರು ಹೆಂಡತಿನ ಬಿಟ್ಟಿನಿ ಒಬ್ಬೇಕೆ ಕುಂತಾಳ ಅನ್ನೋದು ಒಂದಿಟ್ ಕ್ಯಾಲಿಲ್ಲ ನೋಡು. ಅತ್ತಾಗ ಒಂದಿಟ್ ಮುಂದಕ್ಕೆ ಹೋದ್ರ ನೀರ್ ಸಿಕ್ಕರ್ ಸಿಗ್ತಾವ ಏನ? ಈ ಎರಡು ಬ್ಯಾಗ್ ಒಂದು ನನಗೆ ಜೋಡು, ಅದು ಒಂದು ನನ್ನ ಗಂಡ ಹೇಳೈತಿ ಕೊಳ್ಳನ್ ಸಾಮಾನು ಹುಷಾರ್ಲೆ ಕಸ್ಕೊಂತಾರ ಅಂತೇಳಿ. ಮತ್ತ ನಾ ತ ಮುಂದಕರ ಹೋಗ್ಬೇಕು, ಯಾರ ಬಡದಿಸ್ಕೊಂಡ್ರೆ ಏನ್ ಮಾಡುದು, ತಾನ ಇಲ್ಲೇ ಕುಂದಿರ್ತೀನಿ. ಇದ್ರ ಮುಂದಿನ ಭಾಗನ ನಾನು ನಾಳಿನ ವಿಡಿಯೋದಾಗ ಹಾಕಿನ್ರಿ. ಹಂಗ ಈ ವಿಡಿಯೋ ಇಷ್ಟ ಆತಂದ್ರ ಲೈಕ್ಸ್ ಕೊಟ್ಟು ಹೋಗೋದು ಮಾತ್ರ ಮರಿಬೇಡ್ರಿ. ನಿಮ್ಮ ಫ್ಯಾಮಿಲಿ ಫ್ರೆಂಡು ವಾಟ್ಸಪ್ ಗ್ರೂಪಿಗೆ ನಮ್ಮ ವಿಡಿಯೋನ ಶೇರ್ ಮಾಡ್ರಿ. ಕಮೆಂಟ್ನ ತಿಳಿಸ್ರಿ ಇವತ್ತಿನ ವಿಡಿಯೋ ಹೆಂಗಿತ್ತು ಅಂತೇಳಿ. ಯಾರ್ಯಾರು ಹೊಸದಾಗಿ ನಮ್ಮ ಚಾನಲ್ ನೋಡಕತ್ತಿರಲ್ರಿ, ದಯವಿಟ್ಟು ಹಂಗ ನೋಡ್ಬೇಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಬಾಜುದಾಗ ಗಂಟೆ ಬಟನ್ ಇರ್ತೈತ್ರಿ, ಅದನ್ನ ಒತ್ತೋದು ಮಾತ್ರ ಮರಿಬೇಡ್ರಿ. ಅದನ್ನ ಒತ್ತಿದ್ರ ಅಂದ್ರೆ ಮಾತ್ರ ನಮ್ದು ಹೊಸ ಹೊಸ ವಿಡಿಯೋದು ನೋಟಿಫಿಕೇಶನ್ ನಿಮ್ಗೆ ಸಿಗ್ತಾವ್ರಿ. ಮತ್ತೆ ನಾಳಿನ ವಿಡಿಯೋದಾಗ ಸಿಗ್ತೀನಿ ರೀ. ನನಗೂ ಯಾಕ ಗಂಟ್ಲು ಭಾಳ ಒಣಗಾಕತ್ತೈತಿ. ಎಲ್ರು ಹುಷಾರನ್ರಿ, ಎಲ್ರು ಹೆಂಗದ್ರಿ? ನಾನಂಕ್ರ ಆರಾಮಾಗಿದ್ದೀನಿ ನೋಡ್ರಿ, ನೀವು ಆರಾಮಾಗಿದ್ದೀರಿ ಅಂತೇಳಿ ನಾನು ಭಾವಿಸ್ತೀನಿ ರೀ. ಈ ವಿಡಿಯೋನ ಪೂರ್ತಿಯಾಗಿ ನೋಡ್ರಿ, ನೋಡ್ಬಿಟ್ಟು ಹಂಗ ಹೋಗ್ಬೇಡ್ರಿ, ಲೈಕ್ಸ್ ಕೊಟ್ಟು ಹೋಗ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಬಾಜುದಾಗ ಗಂಟೆ ಬಟನ್ ಇರ್ತೈತ್ರಿ, ಅದನ್ನ ಮಾತ್ರ ಒತ್ತೋದು ಮಾತ್ರ ಮರಿಬೇಡ್ರಿ. ಯಾಕಂದ್ರ ನಾನು ಹೊಸ ಹೊಸ ವಿಡಿಯೋದು ನೋಟಿಫಿಕೇಶನ್ ನಿಮ್ಗೆ ಸಿಗ್ತಾವ್ರಿ. ಯಾರ್ಯಾರು ಭಾಗವನ್ನು ವಿಡಿಯೋ ನೋಡಿರಂಗಿಲ್ಲ ಅವ್ರು ಹೋಗಿ ನೋಡ್ಕೊಂಬರ್ರಿ. ಎಂಡ್ ಸ್ಕ್ರೀನ್ನಾಗ ನಾ ಹಾಕಿರ್ತೀನಿ ರೀ, ಅಂದ್ರ ಈ ವಿಡಿಯೋ ನಿಮ್ಗೆ ಅರ್ಥ ಆಗತ್ರಿ. ನೋಡ್ರಿ, ನನ್ ಗಂಡ ಬಸ್ ಕೇಳ್ಕೊಂಬರ್ತೀನಿ ಕುಂದ್ರ ಅಂತೆ ಕುಂದ್ರ ಹೋಗ್ಬಿಟ್ಟಾನ. ನನಗರ ನೀರಡಿಕೆ ಆಗೈತಿ, ಇಲ್ಲಾರ ಯಾರು ನೀರ್ ಕೊಡೋರ ಇಲ್ಲ. ನಾನಾರ ಮುಂದಕ್ಕೆ ಹೋಗ್ಬೇಕಂದ್ರ ಇವೆರಡು ಬ್ಯಾಗ್ ಜೋಡಾಗ್ಯಾವ್ರಿ ನನಗ. ನಮ್ಮ ಹಳ್ಳಿ ಕಡೆ ಎಲ್ಲ ಬಸ್ನ್ಯಾಗ ಕುಂತಿರ್ತೀವಲ್ಲ ಕಡಿಕೆ ಅವ ನೀರಡಿಕೆಗೆ ಕೊಡ ತಾಯಿ ಅಂತೇಳಿ ಕೇಳಿದ್ರೆ ಯಾರ ನೀರವ್ರು ಕೊಡ್ತಾರ್ರಿ. ಇಲ್ಲಿ ಬೆಂಗಳೂರು ಅಂತ ಬಸ್ ಸ್ಟ್ಯಾಂಡ್ನಾಗ ಯಾರು ಕೊಡ್ತಾರ್ರಿ ನನ್ನ ನೀರು? ನೋಡ್ರಿ, ಮಂದಿ ಇಷ್ಟು ಮಂದಿ ಅಡ್ಡಾಡ್ತಾರ, ಹೋಗಿ ಕೇಳಿದ್ರ ನೀರರ ಕೊಟ್ಟಾರನ್ರಿ ನಮಗ? ಇಲ್ಲೇ ಕಾನು ಕಾಗಿಲ್ಲ, ಗೂ ಅನ್ನು ಗೂಗಿಲ್ಲ, ಒಬ್ರಿಗೊಬ್ರು ಸಂಬಂಧ ಇಲ್ಲಾರ್ದಾರ ಗತಿ ಅಡ್ಡಾಡ್ತಾರ ಬಿಡ್ರಿ. ನಂದರ ಗಂಟ್ಲರ ಒಣಗಾಕತ್ತತಿ. ಇವ ಏನ್ ಮಾಡ್ಲಿ ನಾನು? ಯಾರನ್ನಾರ ಕೇಳ್ಬೇಕಂದ್ರೂ ಕಷ್ಟ, ಮುಂದಕ್ಕೆ ಎದ್ದು ಹೋಗಕ್ನು ಕಷ್ಟ. ಇವ ಏನ್ ಮಾಡ್ಲಿಯಪ್ಪ ಸ್ವಾಮಿ ಶಿವನ, ಈ ಗಂಟ್ಲೊಂದು ಅಷ್ಟು ಒಣಗಾಕತ್ ಬಿಟ್ಟತಿ, ನೀರಡ್ಕೆರ ಅಷ್ಟಾಗೈತಿ ನಂಗ. ಇಲ್ಲೊಂದ್ ಹುಡುಗಿ ಇತ್ತಾಗ ಬರಾಕತ್ತತಿ, ನೋಡುನ್ ತಡಿ. <laughs> ಏನವ ತಂಗಿ, ಯಾವ ಊರಕ್ಕೆವ ನೀನು?
ನಾ ಇಲ್ಲಿ ಉಳೆ ಆಂಟಿ.
ಹೌದನವ? <laughs> ಅವಿ, ನಿನ್ನ ಹೆಸರು ಏನಿವ?
ಜ್ಯೋತ್ಸ್ನಾ ಅಂತ ಹೇಳಿ ನನ್ನ ಹೆಸರು ಆಂಟಿ.
ಅಯ್ಯ, ಈಕೆ ಹೆಸರ ಇಂಥದಕ್ಕಿದ್ದಿ? ಯಾವ ದೋಸ್ನ ಒಂದಿಸ್ ನೀರಿದ್ರು ಕೊಡಿಯವ.
<laughs> ಆಂಟಿ ಅದು ದೋಸ್ನ ಅಲ್ಲ, ಜ್ಯೋತ್ಸ್ನಾ.
ಯಾವ್ದೋ ಒಂದು ಸ್ನಾ ಬಿಡೆಯವ್ವ, ಯಾರು ಒಬ್ರು ಮಾತಾಡೋರ್ ಗತಿ ಇದ್ದಿದ್ದಿಲ್ಲ, ನೀನು ಒಬ್ಬೇಕಿರ ಮಾತಾಡಿದ್ದು ಬಿಡಿಯವ.
ತಗೊಳ್ಳಿ ಆಂಟಿ ನೀರ್ನ.
ಯವ್ವ, ಈ ಸಮಾಧಾನ ಆತವ ಯವ್ವ. ಅವು ಈಗ ಗಂಟ್ಲು ಒಣಗಿತ್ತವ ಯವ್ವ. ನೀ ಬರ್ಲಿಕ್ಕಂದ್ರೆ ಎಲ್ಲಿ ಸತ್ತ ಹೊಕ್ಕಿದ್ನೇನೋ ಯವ್ವ ನಾನು. ಯವ್ವ, ಭಾಳ ಉಪಕಾರ ಆತ್ ನೋಡವಿ.
ಪರವಾಗಿಲ್ಲ ಬಿಡಿ ಆಂಟಿ, ಉಪಕಾರ ಎಲ್ಲ ಯಾಕೆ ಹೇಳ್ತೀರಾ?
ಯವ್ವ, ನಿನ್ನ ಮನಸ್ಸು ಎಷ್ಟು ದೊಡ್ಡದೈತೆ ಯವ್ವ. ಇಂಥ ದೊಡ್ಡ ಊರಾಗ ಒಬ್ರು ಚಂದ ಮಾತಾಡಂಗಿಲ್ಲ. ನೀ ಎಷ್ಟ್ ಚಂದ ಮಾತಾಡಿ ನನಗ ಕುಡಿಯಾಕ ನೀರ್ ಕೊಟ್ಟೆವ ಯವ್ವ.
ಒಬ್ರಿಗೊಬ್ರ ಸಹಾಯ ಮಾಡ್ಬೇಕಲ್ವಾ ಆಂಟಿ?
ಆದ್ರೂ ಹುಡುಗಿ ಭಾಳ ಬಂಗಾರದಂತದೈತಿ ನೋಡು, ಚಲೋ ಐತೆವ ಇದು ಹುಡುಗಿ.
ಆಂಟಿ, ನಿಮ್ಮೂರು ಯಾವುದು?
ನಮ್ಮೂರ ಯವ್ವ ಹುಬ್ಬಳ್ಳಿ ಹತ್ರ ಒಂದ್ ಹಳ್ಳಿ ಯವ್ವ.
ಹೋ ಹೌದಾ ಆಂಟಿ, ನಾನು ಒಂದ್ಸತಿ ಹುಬ್ಳಿಗೆ ಬಂದಿದ್ದೆ. ನೀವು ಒಬ್ಬರೇ ಬಂದಿರೋದಾ ಆಂಟಿ?
ಹ್ಮ್ ಹ್ಮ್ ನಾನು ಒಬ್ಬಾಕಿ ಬಂದಿಲ್ವ. ಇಂಥ ದೊಡ್ಡ ಊರಾಗ ನಮಗ ಏನ್ ತಿಳಿತೈತನೇ ಯವ್ವ, ಎತ್ತ ಹೋಗ್ಬೇಕು ಎತ್ತ ಬರ್ಬೇಕು ಅಂತೇಳಿ. ನಮ್ಮ ಯಜಮಾನ್ರು ಬಂದಾರ ಯವ್ವ. ಅವ್ರು ಇಲ್ಲೇ ಬಸ್ ಕೇಳ್ಕೊಂಬರಾಕ್ ಹೋಗ್ಯಾರ ಅವಿ. ನನ್ ಮಗ ಇಲ್ಲೇ ಇಂಜಿನಿಯರ್ ಅದಾನ. ಅದಕ್ಕ ನಾನು ನಮ್ಮ ಯಜಮಾನ್ರು ಒಂದ್ ಎರಡ್ ದಿನ ಇದ್ದು ಹೋಗುನಂತೆ ಬಂದಿದ್ವಿ ಅಯ್ಯವ. ಆ ನನ್ನ ಮೊಮ್ಮಕ್ಕಳು ಅವು ಇಲ್ಲೇ ಅದಾವ, ಇಲ್ಲೇ ಇರು ಅಂತಾನ ನನ್ನ ಮಗ. ನಮಗ ಇಲ್ಲೇ ಬೇಸಾಗಂಗಿಲ್ಲವ, ಇಂಥ ದೊಡ್ಡ ಸಿಟ್ಯಾಗ ಇರಾಕ ಆಗಂಗಿಲ್ಲ. ನಮ್ದು ಹೊಲ ಜಗ್ಗೈತೇವಿ, ನಮ್ಮ ಮನಿನೂ ಗಣ ದೊಡ್ಡದೈತೇವಿ. ನೀ ಹುಬ್ಬಳ್ಳಿ ಕಡೆ ಬಂದೆ ಅಂದ್ರ ನಮ್ಮ ಊರಿಗೆ ಬಂದು ಹೋಗವ. ನಮ್ಮ ತಾಡ್ದಾಗ ಎಲ್ಲಾ ತರದ ಹಣ್ಣು ಬೆಳಿತೀವ ನಾವು.
ಹೋ ಹೌದಾ ಆಂಟಿ?
ನಿಮ್ದು ಕುದ್ದೂರ್ ಇದ ಬೆಂಗಳೂರು ಯವ್ವ, ನಿಮ್ಮ ಮನಿ ಎತ್ತಾಗಿ ಬರ್ತೈತಿ ಬೇ?
ನಾವು ಇಲ್ಲಿಯವರೇ ಆಂಟಿ, ಆದರೆ ನಿಮಗೆ ಗೊತ್ತಾಗಲ್ಲ, ಇಲ್ಲೇ ಹತ್ರನೇ ಇದೆ ನಮ್ಮನೆ.
ನಿಂಗೂ ಅಪ್ಪ ಅವ್ವ ಎಲ್ಲಾರು ಅದಾರವ್ವ. ನಿಂದ ಲಗ್ನ ಆಗೈತನ್ ತಂಗಿ?
ಅಪ್ಪ ಅಮ್ಮ ಇದ್ದಾರೆ ಆಂಟಿ, ನನಗೆ ಇನ್ನೂ ಮದುವೆ ಆಗಿಲ್ಲ ಆಂಟಿ.
ಈಕಿಗೆ ಇಷ್ಟಕೊಂಡು ವಯಸ್ಸಾಗ್ಯಾವ, ಇನ್ನೂ ಲಗ್ನ ಮಾಡಿಲ್ಲ ನೋಡಿಕಿದು. ಈ ಸಿಟ್ಯಾಗ ಹಂಗ ಒಟ್ಟಲಗು ಲಗ್ನ ಆಗಂಗಿಲ್ಲ. ಅರ್ಧ ವಯಸ್ಸಾಗಿರ್ತಾವ, ಆಮೇಲೆ ಲಗ್ನ ಆಕ್ಕಾವ ಇಲ್ಲಿ. ಮೊಮ್ಮಕ್ಕಳು ಕಾಣೋ ವಯಸ್ಸಾಗಿರ್ತಾವು, ಅವಾಗ ಗಂಡು ನೋಡ್ತಿರ್ತಾವ ಇಲ್ಲಿ. ಅದು ಹೆಂಗೋ ಏನವ, ನಮ್ಮ ಕಡೆ ನೆರ್ತು ಕುಳೇನ ಲಗುನ ಲಗ್ನ ಮಾಡ್ತೀವ ನಾವು, ಹೆಣ್ಮಕ್ಳನ್ನ ಲಗು ಕೊಡ್ಬೇಕಂತೀವಿ. ಈ ಸಿಟ್ಯಾನ ಹಂಗತಿ ಅಲ್ಲ, ಅವರು ನೋಡಿ ಇವ್ರು ನೋಡಿ ಪಿರುತಿ ಮಾಡಿ ಆಮೇಲೆ ಲಗ್ನ ಆಕಾವು ಮುದೇವ ಆಗಿಂದ. ಅಯ್ಯೋ, ಎಂತ ಕಾಲ್ ಬಂತಪ್ಪ ಈಗ. ನೀನು ಏನಾರ ನೌಕರಿ ಪಾಕ್ರಿ ಮಾಡ್ತೀಯನ?
ಹಾಂ ಆಂಟಿ, ನಾನು ಸಾಫ್ಟ್ವೇರ್ ಇಂಜಿನಿಯರ್ ಇದ್ದೀನಿ.
ಅಯ್ಯ ಹೌದನ? ನಿಂದು ನನ್ನ ಮಗನಂತಾದ ಇಂಜಿನಿಯರ್ಗೆ ಓದಿ ಬಿಡವ. ಆದ್ರೂ ಜಗ್ಗು ಸೇರ್ಬಿಡು ನಿಮ್ಮಪ್ಪ ನಿಮ್ಮ. ಎಷ್ಟು ಮಂದಿ ಅವ ನೀವು ಅಣ್ಣ ತಮ್ಮರು ಅಕ್ಕ ತಂಗ್ಯಾರು?
ನಾನು ಒಬ್ಬಳೇ ಮಗಳ ಆಂಟಿ, ನನಗೆ ಅಣ್ಣ ಅಕ್ಕ ತಮ್ಮ ತಂಗಿ ಯಾರೂ ಇಲ್ಲ ಆಂಟಿ.
ನೀವೇನನ್ರಿ ಈ ಪ್ಯಾಟೆ ಬರೀ ಒಂದ ಹೆಣ್ಣರ ಇರ್ಲಿ ಗಂಡರ ಇರ್ಲಿ ಒಂದ ಮಕ್ಕಳು ಮಾಡ್ಕೊಂತಾವ ಇಲ್ಲಿ. ಆದ್ರೆ ನಮ್ಮ ಹಳ್ಳ್ಯಾಗ ಹಂಗತಿ ಅಲ್ಲ. ಇಲ್ಲೇ ಹೆಣ್ಣಾಲಿ ಗಂಡಾಲಿ ಒಂದ ಮಾಡ್ಕೊಂಡ್ಬಿಡ್ತಾವು. ನಮ್ಮ ಹಳ್ಳ್ಯಾಗ ಭಾಳ ಕಡಿಮೆ ಹಿಡ್ದಾಳ ಅಂತಂದ್ರೂ ಮೂರು ಮಕ್ಕಳು. ನಮ್ಮ ಕಾಲಾಗಂಕರು ಆರು ಮಕ್ಕಳಕ್ಕಿನ ತಲೆಗೆ ಹಡಿಯೋ ಹಂಗ ಇದ್ದಿದ್ದಿಲ್ಲ. ನಾನು ಆರು ಮಕ್ಕಳನ್ನ ಹಡ್ದೀನ್ರಿ. ಅದ್ರಾಗ ಒಟ್ಟು ಸತ್ತು ಯಾಡ ಮಕ್ಕಳು ಉಳ್ದಾವ ನನಗೂ. ಈ ಪ್ಯಾಟ್ಯಾಗ ಗಂಡು ಹೆಣ್ಣು ಅನ್ನೋ ಭೇದ ಭಾವ ಇಲ್ಲೇ ಇಲ್ಲ. ಯಾವ್ದಾರ ಯಾಕಾಲಿ ಒಂದು ಕೂಸು ಆಗ್ಬೇಕು ನೋಡಿ ಇಲ್ಲಿ. ನಮ್ಮ ಹಳ್ಳ್ಯಾಗ ಹಂಗತಿ ಅಲ್ಲ.
ಗಂಡ ಹಡಿಯಬೇಕು, ಗಂಡ ಹಡಿಲಿಕ್ಕಂದ್ರ ಅಯ್ಯೋ ಅಯ್ಯೋ ಇಂತಾರ ಮನ್ಯಾಗ ಅಯ್ಯೋ ದೀಪಾನ ಇಲ್ಲಲ್ಲಿ ಅವ ಇವ್ರದು. ಗಂಡ ಹಿಡ್ದಿಲ್ಲ ನೋಡು, ಅಯ್ಯೋ ದೇವ್ರ ನೋಡಿ ಇಷ್ಟ ತಕೊಂಡ ಆಸ್ತಿ ಐತಿ, ಗಂಡ ಮಕ್ಳು ಇಲ್ಲಲ್ಲಿ ಯಾವ ಪಾಪ ಅಂತ ಹಿಂಗ ಆಡ್ಕೊಂತಾವು. ಇಲ್ಲಿ ಯಾವ ತಲೆ ಕೆಡ್ಸ್ಕೊಂಡಂಗಿಲ್ಲ ಬಿಡ್ರಿ. ಪ್ಯಾಟರ್ನ್ ಅವ್ರಿಗೆ ಪ್ಯಾಟರ್ನ್ ಚಂದ ರೀ, ನಮಗೆ ಹಳ್ಳಿದು ಹಳ್ಳಿ ಚಂದ ರೀ. ಅವ್ರವ್ರ ಇಷ್ಟ ಬಿಡ್ರಿ, ಹೌದಿಲ್ರಿ? ನಾ ಯಾಕೆ ಮಾತಾಡ್ಬೇಕು ಅದನ್ನ?
ಆಂಟಿ, ನಿಮ್ಮ ಕೊಳ್ಳಲ್ಲಿ ಐತಲ್ಲ ಆ ನೆಕ್ಲೆಸ್ ನಂಗೆ ತುಂಬಾ ಇಷ್ಟ ಆಯ್ತು, ತುಂಬಾ ಚೆನ್ನಾಗಿದೆ ಡಿಸೈನು. ಅದು ಗೋಲ್ಡಾ ಅಥವಾ ರೋಡ್ ಗೋಲ್ಡಾ ಆಂಟಿ?
ಯವ್ವ ಅವ್ವಿ, ನಮಗ ರೋಡ್ಗೋಡು ಪಾಡ್ಗೋಡ್ ಹಾಕೊಂಡ್ ಅಭ್ಯಾಸ ಇಲ್ಲವ್ವ. ನನ್ನ ಮಗ ಮಾಡಿಸ್ಕೊಟ್ಟ ನೋವ ಐದು ತೊಲಿದೈತಿ ಬಂಗಾರದ, ಇದು ಪ್ಯೂರ್ ಬಂಗಾರದ್ದು.
ಹೋ ಹೌದಾ ಆಂಟಿ? ನೆಕ್ಲೆಸ್ ಮಾತ್ರ ತುಂಬಾ ಚೆನ್ನಾಗಿದೆ ಆಂಟಿ. ನಾನು ಒಂದು ಇದೇ ಥರದ್ದು ಮಾಡಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ ಆಂಟಿ. ನನಗೆ ಈ ಡಿಸೈನ್ ತುಂಬಾ ಇಷ್ಟ ಆಯಿತು.
ಯವ್ವ, ಈಗ ಹಳೆ ಕಾಲದ್ದು ಇಷ್ಟಪಡ್ತೀಯಲ್ಲೇವ ನಮ್ಮವ್ವ? ಈಗ ಮಿನ್ನ ಮಿನ್ನ ಡಿಸೈನ್ ಬಂದಾವ ಈ ನೆಕ್ಲೆಸ್ದಾಗ, ನೀ ಇಂಥ ಹಳೇ ಡಿಸೈನ್ಗೆ ಇಷ್ಟಪಡಕತ್ತೀಯಲ್ಲೇವ?
Old is gold aunty. So ಈ ಡಿಸೈನ್ ನಂಗೆ ತುಂಬ ಇಷ್ಟ ಆಯಿತು. ನನಗೂ ನಮ್ಮ ಮಾಮ ಮಾಡಿಸಿದ್ದಾರೆ ಶಾರ್ಟ್ ನೆಕ್ಲೆಸ್, ತುಂಬ ಚೆನ್ನಾಗಿದೆ ಆಂಟಿ. ಆದರೆ ನನಗೂ ಲಾಂಗ್ ನೆಕ್ಲೆಸ್ ಬೇಕಿತ್ತು. ಈ ಪ್ಯಾಟರ್ನ್ ನಂಗೆ ತುಂಬ ಇಷ್ಟ ಆಗಿದೆ.
ಹೌದಾ ಯವ್ವ?
ಆದರೆ ಆಂಟಿ, ನೀವು ಇಷ್ಟು ಹೆವಿ ಇರೋ ನೆಕ್ಲೆಸ್ ಹೆಂಗೆ ಹಾಕೊಳ್ತೀರಾ? ನಿಮ್ ಭಯ ಆಗಲ್ವಾ?
ಅಯ್ಯೋ ನಮ್ಮವ್ವ, ಇದ್ಯಾಕೆ ನನ್ನ ಕೊಳ್ಳಿ ಗೊಜ್ಜಾಗ್ಬೇಕು ಯವ್ವ? ನಾನು ಇನ್ನೂ ಎಷ್ಟುಕೊಂಡ ಸಾಮಾನು ಅದಾವ ಯವ್ವ. ಅವ್ವ ಅವಿ, ನಮ್ಮ ಅತ್ತಿ ನನಗಂತೇಳಿ ಎಷ್ಟುಕೊಂಡ ಬಂಗಾರ ಸಾಮಾನು ಮಾಡಿಸಿಟ್ಟಾಳ ಅವ್ವ. ನನ್ನ ಡಾಬದಾವು, ವಂಕಿ ಅದಾವು, ಹಂಗ ಬಂಗಾರದ ಪಾಟ್ಲಿ ಬಿಲುವಾರ ಎಲ್ಲ ಅದಾವು. ನಂದು ಹತ್ತಿ ಎಳಿದು ಅವಲಕ್ಕಿ ಸರ ಐತಿ ಅವ್ವ, ಅದು ಮೂರು ತಲೆಮಾರಿಂದ ಐತಿ ತಂಗಿ. ನಾನು ಅದನ್ನ ಹಾಕೊಂಡ್ ಬರ್ಬೇಕಂತ ಮಾಡಿದ್ನಿ ಅವಲಕ್ಕಿ ಸರನ. ನಮ್ಮ ಮನೆಯವ್ರು ಏನಂದ್ರಂದ್ರ, ದೊಡ್ಡ ಸಿಟಿ ಆಗತ್ಲೇ ಬ್ಯಾಡ ಪಾರಿ, ಮತ್ತೆ ಯಾರ ಬಡದ್ ಕಸ್ಕೊಂಡ್ ಗಿಸ್ಕೊಂಡಾರ ಅಂದ್ರ, ಅದಕ್ಕ ಇದನ್ನ ಸುಮ್ಮನ ಬರೀ ಕೊಳ್ಳಿಲ್ಲ ಏನ್ ಹೋಗುದು. ಮತ್ತ ಮಗ ನೋಡಿದನ್ ಇಂಜಿನಿಯರ್ ಅದಾನ, ಅವಂಗೂ ಸುಮಾರು ಆಗಂಗಿಲ್ಲನ ಅಂತೆ ಸುಮ್ಮನೆ ಇದೊಂದು ಸಾಂದ್ ಹಾಕೊಂಡ್ ಬಂದಿನಿ.
ಓ ಹೌದಾ ಆಂಟಿ, ಅಷ್ಟೊಂದು ಗೋಲ್ಡ್ ಇದೆಯಾ ನಿಮ್ಮ ಹತ್ರ?
ಹ್ಞೂನವ, ನಾವು ಏನು ಭಾಳ ಗಳಿಸಿಲ್ಲವ, ನಮ್ಮ ಅತ್ತೆಯರ ಜಗ್ಗ ಗಳಿಸಿಟ್ಟು ಹೋಗ್ಯಾರ ನಮಗ.
ಆಂಟಿ, ನನಗೆ ನಿಮ್ಮನ್ನ ನೋಡಿದ್ರೆ ನಮ್ಮ ಅಜ್ಜಿ ನೆನಪೇ ಆಗುತ್ತೆ. ಸೇಮ್ ನಿಮ್ಮ ಥರನೇ ಇದ್ದಾರೆ ಅವರು. ಮಾತಾಡೋದು ಹಿಂಗೆ ಮಾತಾಡ್ತಾರ ಆಂಟಿ.
ಹೌದಾ ಯವ್ವ?
ಆಂಟಿ, ನನಗೆ ಆ ನೆಕ್ಲೆಸ್ ಕೊಡ್ತೀರಾ? ಸ್ವಲ್ಪ ಫೋಟೋ ತೆಗೆದ್ಬಿಟ್ಟು ನಿಮಗೆ ವಾಪಸ್ ಕೊಡ್ತೀನಿ. ಯಾಕೆಂದರೆ ಇದೇ ಥರ ಡಿಸೈನು ನಾನು ನೆಕ್ಲೆಸ್ ಮಾಡಿಸ್ಕೋಬೇಕಿತ್ತು. ನಿಮಗೇನು ಅಭ್ಯಂತರ ಇಲ್ಲ ತಾನೇ ಆಂಟಿ?
ಅಯ್ಯ, ನಾ ಯಾಕೆ ಬೇಡ ಅನ್ಲೆ ನಮ್ಮವ್ವ, ನೀನು ನನ್ನ ಮೊಮ್ಮಗಳಿದ್ದಂಗದಿ. ನೀ ಏನಾತ ಹಾಕೊಂಡ್ ಹೊಕ್ಕಿನಂದೆ ಈ ಸರಾನ? ಇಲ್ಲ ಓದಿಲ್ಲ, ಬರೇ ಒಂದು ಫೋಟೋ ತಕೊಂಡ್ ಕೊಡ್ತೀನಿ ಅಂತ ಹೇಳಿದಿ. ತಡಿಯೋ, ತಕ್ಕೊಡ್ತೀನಿ.
Aunty, aunty.
ಯಪ್ಪ, ನನ್ನ ಕರೆದೆ ನೀನು?
ಹಾ ಹೌದು ಆಂಟಿ.
ಏನಪ್ಪ, ಏನ್ ಕರೆದಿಲ್ಲ, ಎದಕ್ಕೆಪ್ಪ?
ಆಂಟಿ, ನಿಮ್ಮ ಯಜಮಾನ್ರಿಗೆ ಆಕ್ಸಿಡೆಂಟ್ ಆಗಿದೆ.
ಅಕ್ಕ.
ನಿಮ್ಮ ಯಜಮಾನ್ರು ಬಸ್ ಕೇಳಕ್ ಹೋಗಿದ್ರು ತಾನೇ ಆಂಟಿ?
ಹ್ಞೂನಪ್ಪ, ಬಸ್ ಯಾವಾಗ ಬರ್ತೈತೆ ಅಂತ ಕೇಳಕ್ ಹೋಗಿದ್ರು.
ಹಾ, ಮತ್ತೆ ಆಂಟಿ, ಬಸ್ ಕೇಳ್ಕೊಂಡು ವಾಪಸ್ ಬರ್ಬೇಕಾದ್ರೆ ಆಕ್ಸಿಡೆಂಟ್ ಆಗ್ಬಿಟ್ಟಿದೆ ಆಂಟಿ. ತುಂಬಾ ತಲೆ ಒಡೆದ್ಬಿಟ್ಟು ಎಲ್ಲ ತುಂಬಾ ರಕ್ತ ಹರಿತಾ ಇದೆ ಆಂಟಿ. ಅವ್ರು ಹೇಳಿದ್ರು ನಿಮ್ ನನ್ನ ಹೆಂಡತಿನ ಅಲ್ಲಿ ಕೂಡ್ಸಿದೀನಿ ಅಂತ, ನಿಮ್ಮನ್ನ ಕರ್ಕೊಂಡ್ ಬರಕ್ ಹೇಳಿದಾರ ಆಂಟಿ.
ಹೌದಯ್ಯಪ್ಪ, ಬಾಳ ರಗತ ತಡೆಗತೈತೆ ಅಯ್ಯಪ್ಪ. ನನಗಿರೋ ಒಬ್ಬಗನ ಗಂಡದನಲ್ಲ ಯಪ್ಪ, ಅದು ಹೆಂಗ್ ಆಕ್ಸಿಡೆಂಟ್ ಆತಯ್ಯಪ್ಪ? ಹೆಂಗಾತ ಏನಾತ, ನನ್ನ ಗಂಡಗೆ ಏನಾಗೈತೆ? ನಮ್ಮಪ್ಪ ಯಪ್ಪ ಎಲ್ಲಿದಾನ ಯಪ್ಪ? ತೋರಿಸರ್ ತೋರಿಸ ಯಪ್ಪ.
ಬನ್ನಿ ಆಂಟಿ, ತೋರಿಸ್ತೀನಿ. ನೋಡಿ ಆಂಟಿ, ಅಲ್ಲಿ ಎಷ್ಟೊಂದ್ ಜನ ಗುಂಪು ಕಟ್ಕೊಂಡು ನಿಂತಿದಾರಲ್ಲ, ಅಲ್ಲೇ ನೋಡಿ ಆಂಟಿ.
ಯಪ್ಪ ಓಕೆನೆ ಯಪ್ಪ. ಯಾವ ನಮ್ದೊಂದಿಟ್ಟು ಚೀಲ ಪಾಲ ನೋಡ್ತೀರಾ ಅವೇ?
ಹಾ ಆಂಟಿ, ನೋಡ್ಕೊಂಡಿರ್ತೀನಿ ಆಂಟಿ. ನೀವು ಮೊದಲು ಹೋಗಿ, ಅಂಕಲ್ಗೆ ಏನಾಗಿದೆ ಏನು, ಬೇಗ ಹೋಗಿ ಆಂಟಿ. ವಾವ್ ಡಾರ್ಲಿಂಗ್, ಏನ್ ಸಖತ್ತಾಗಿ ನಾಟಕ ಆಡ್ದೆ ನೀನು. ಆಯ್ತು, ಐದು ತೊಲೆ ನೆಕ್ಲೆಸ್ ಸಿಕ್ತು, ನಡಿ ಬೇಗ ಹೋಗೋಣ. ಕುರಿ ಚೆನ್ನಾಗಿ ಹಳಕ್ ಬಿತ್ತು ನೀ ಡ್ರಾಮಾ ಮಾಡಿದ್ದಕ್ಕೆ.
ಇಲ್ಲಿ ನಾವು ತುಂಬಾ ಹೊತ್ತು ನಿಲ್ಲೋದು ಬೇಡ ಡಾರ್ಲಿಂಗ್, ಮತ್ತೆ ವಾಪಸ್ ಬಂದ್ರೆ ಕಷ್ಟ. ಇದೆಲ್ಲ ನೀನ್ ಮೆಸೇಜ್ ಮಾಡಿಲ್ಲ ಅಂದ್ರೆ ಇದೆಲ್ಲ ಆಗ್ತಾನೆ ಇರ್ಲಿಲ್ಲ. ನಡಿ, ಬೇಗ ಹೋಗೋಣ.
ಅಲ್ಲಿ ಪಾರಿ, ನಿನಗೇನಾರ ಬುದ್ಧಿಗಿದ್ದ ಐತೆನ? ಅವ್ರೇನು ನಮ್ಮ ಊರಾರ ಕೇರ್ಯಾರ? ಆ ಹೆಂಗಾರ ಅಷ್ಟು ಸಾಮಾನು ಅವ್ರ ಮ್ಯಾಗ ಬಿಟ್ಟು ಮತ್ತೆ ಕೊಳ್ಳ ನಕ್ಲೆಸ್ ಸತ್ಯಕರ ಆ ಹುಡುಗಿ ಕೈಯಾಗ ಕೊಟ್ಟು ಬಂದಿದ್ದಿ. ನಡಿ ಲಗು ಹೋಗುನು.
ನನಗೇನು ಗೊತ್ತು, ಅವ ಬಂದವನ ನಿಮ್ಮ ಯಜಮಾನ್ರದು ತಲಿ ಹೊಡೆದತಿ, ರಗತ ಬಾಳ್ ಹರಿಯಾಕತ್ತೈತಿ ಅಂತ ಹೇಳ್ಬಿಟ್ಟ. ನನಗ ಒಂದ್ ನಮೂನೆ ಆಗ್ಬಿಡ್ತು, ನಂಗ ತಡ್ಕೊಳಕ್ ಆಗ್ಲಿಲ್ರಿ, ಅದಕ್ಕ ಬಂದ್ಬಿಟ್ ನಾನು. ಆ ಹುಡುಗಿನೂ ಇಲ್ಲ, ಬ್ಯಾಗುನು ಇಲ್ಲ, ಎಲ್ಲ ಹೊತ್ಕೊಂಡು ಹೋಗಾಡ್ರಿ ಆಕಿ.
ಏನು ಪೆದ್ದೆದಿಲ್ಲೇ ಪಾರಿ ನೀನು? ಅಲ್ಲಲ್ಲಿ ನಿನಗೇನಾರ ಒಂದೀಟು ಸ್ವಾದ ಸೊನ್ನಿ ಒಂದೀಟರ ಐತೆನ? ಆ ಹುಡುಗಿ ಎಲ್ಲ ನಾಟಕ ಮಾಡಿ ಇವನ್ನೆಲ್ಲ ಹೊತ್ತುಕೊಂಡು ಹೋಗ್ಯಾಳ ನೋಡು. ಹೋತಲ್ಲ, ಮೂರ್ ನಾಮ ಮಸ್ತ್ ಹಾಕಿದ್ಲು ನೋಡ್. ನಡಿ ಇನ್ನ ಊರ್ ಕಡೆ ಬಾಯ್ ತಕ್ಕೊಂಡು.
ನನಗೇನು ಗೊತ್ತ್ರಿ ಹಿಂಗತಿ ಮಾಡ್ತಾಳಂತೆ. ಎಷ್ಟು ಚಂದ ಚಂದ ಮಾತು ಹೇಳಿದ್ಲಕ್ಕಿ, ಉಸಿರು ಹುಳಿ ಅಂತಕಿ.
ಚಂದನು ಎರಡು ಮಾತು ಮಾತಾಡಿ ನಿನ್ನ ನಕ್ಲೆಸು ಇದು ತೊಗೊಂಡು ಹೋದ್ಲು, ಬ್ಯಾಗು ತಗೊಂಡು ಹೋದ್ಲು. ನಡಿ ಇನ್ನ ಮಕ ಉಣಗಿಸ್ಕೊಂಡು ಊರ್ ಕಡೆ.
ನನಗೇನು ಗೊತ್ತ್ರಿ, ಅಟ್ಟು ಸುಣ್ಣ ಬಣ್ಣ ಬಳದ್ ಮಾತಾಡಿದ್ಲು, ನನಗೆ ಗೊತ್ತಾಗ್ಲಿಲ್ರಿ.
ನೋಡ್ರಿ, ಇಂಥ ಜನಗಳು ಭಾಳ ಇರ್ತಾರ್ರಿ, ಯಾವಾಗಲೂ ಎಚ್ಚರಿಕೆಯಿಂದ ಇರ್ರಿ. ನಮ್ಮ ಪಾರಿ ಮೋಸ ಹೋದಂಗ ನೀವು ಮೋಸ ಹೋಗ್ಬೇಡ್ರಿ.